Hello, welcome to the channel. Thank you ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡ್ತಿದ್ದೀರೋ, ಫಸ್ಟ್ ಟೈಮ್ ಇದೇ ಒಂದು ವಿಡಿಯೋ ಮುಖಾಂತರ ನನ್ನ ಚಾನಲ್ನ ವಿಸಿಟ್ ಮಾಡ್ತಾ ಇದ್ರೆ ಮತ್ತು ರಿಟರ್ನಿಂಗ್ ಸಬ್ಸ್ಕ್ರೈಬರ್ಸ್ ಇದ್ದರೆ ಎಲ್ಲರಿಗೂ welcome and welcome back. ಇವತ್ತಿನ topic as usual candle lovereading ಮಾಡ್ತಿದ್ದೀನಿ. ಹಾಗೇನೆ ಇಂಪಾರ್ಟೆಂಟ್ ನೋಟಿಫಿಕೇಶನ್ ಏನಪ್ಪಾ ಅಂದರೆ, ನಾಳೆ ಐದನೇ ತಾರೀಕು February law of attraction master ಕ್ಲಾಸ್ನ ತಗೋತಾ ಇದ್ದೀವಿ. ಸೊ ಯಾರಿಗೆ ಜಾಯಿನ್ ಆಗೋದಕ್ಕೆ ಇಂಟ್ರೆಸ್ಟ್ ಇದೆಯೋ ನೈಂಟಿ ನೈನ್ ರುಪೀಸ್ ಕೊಟ್ಟು ಜಾಯಿನ್ ಆಗ್ಬೋದು, ಒನ್ ಡೇ ವರ್ಕ್ಶಾಪ್. ಈ ಒಂದು ರೀಡಿಂಗ್ ಮಾಡೋದಕ್ಕಿಂತ ಮುಂಚೆ ನೀವು ನಿಮ್ಮ ವ್ಯಕ್ತಿನಾದರೂ ನೆನಪಿಸ್ಕೊಳ್ಳಿ, ಅವರ ಫೋಟೋನಾದರೂ ನೋಡಿ, ಅವರ ಸದ್ಯದ ಪರಿಸ್ಥಿತಿ ಏನಿದೆ, your person true deep feelings ಏನು ಅನ್ನೋದನ್ನು ನಾನು ಚಾನಲ್ ಮಾಡ್ತೀನಿ. Let us start. Thank you. So ಈ ವ್ಯಕ್ತಿಗೆ ಕಂಟಿನ್ಯೂಸ್ ಆಗಿ ಪ್ರಾಬ್ಲಮ್ಗಳು ಬರ್ತಾನೆ ಇದ್ದಾವೆ. ಇದ್ರ ಬಗ್ಗೆ ಅವ್ರು ನಿಮ್ಮ ಹತ್ರನೂ ಚರ್ಚೆ ಮಾಡಿದ್ದಾರೆ, ನೀವು ಅದಕ್ಕೆ ಹೆಲ್ಪ್ ಮಾಡೋದಕ್ಕೂ ಟ್ರೈ ಮಾಡಿದ್ದೀರಾ, ಬಟ್ ಸ್ಟಿಲ್ not resolved. ಹೀಗಾಗಿ ಅದು ರಿಪೀಟ್ ಆಗ್ತಾ ಇರೋದ್ರಿಂದ ನಿಮ್ಮಿಬ್ಬರ ಮಧ್ಯ ಮನಸ್ತಾಪ ಆಗಿರಬಹುದು, ಹೊಂದಾಣಿಕೆ ಪ್ರಾಬ್ಲಮ್ ಶುರುವಾಗಿದೆ. ನೀವು ಮಾತಾಡ್ಬೇಕಂದಾಗೆಲ್ಲ ಅವರು ಅವೈಲಬಲ್ ಇಲ್ಲ, ಅಂದರೆ ಅವ್ರು ಬ್ಯುಸಿ ಇರೋದು ಅಥವಾ ಕಾಲ್ ಅಟೆಂಡ್ ಮಾಡದೇ ಇರೋದು ನಡೀತಾ ಇರುವಂಥದ್ದು, ನಿಮ್ಮನ್ನ ಕನ್ಫ್ಯೂಷನ್ ಗೀಡ್ ಮಾಡಿರುವಂಥದ್ದು. ಆಗಾಗ ಅವರು ಸಡನ್ ಆಗಿ ಇಲ್ಲ ನನಗೆ ಟೈಮ್ ಕೊಡು, ನಾನು ಯೋಚನೆ ಮಾಡಬೇಕು, ನೀನೇನು ಕೇಳ್ತಿದ್ಯೋ ನನಗೆ ಅರ್ಥ ಆಗ್ತಿಲ್ಲ, ಈ ರೀತಿ ಒಗಟು ಒಗಟಾಗಿ ಮಾತಾಡುವಂಥದ್ದು ಇತ್ತೀಚೆಗೆ ನಿಮಗೆ ತುಂಬಾ ಭಯ ಉಂಟು ಮಾಡಿದೆ ಈ ಒಂದು ಪ್ರೀತಿಯಲ್ಲಿ. ಸಡನ್ ಆಗಿ ಇಲ್ಲ ನಾನು ನಿನ್ನ ಜೊತೆಗೆ ಫ್ರೆಂಡ್ ಆಗಿರ್ತೀನಿ, ನಾವು ಇದನ್ನು ಕಂಟಿನ್ಯೂ ಮಾಡೋದು ಬೇಡ, ಮುಂದೆ ಎಲ್ಲ ಒಳ್ಳೇದಾದರೆ ನೋಡ್ಕೊಳ್ಳೋಣ, ಈ ರೀತಿಯಾಗಿ ಯಾಕೋ ಅವರು ಮಾತಾಡ್ತಿರೋದು ನಿಮ್ಮನ್ನು ತುಂಬ ಕನ್ಫ್ಯೂಷನ್ ಗೀಡ್ ಮಾಡಿದೆ. ಹಾಗೆಯೇ ಕೆಲವೊಬ್ಬರಿಗೆ, ಇದು ಎಲ್ಲರಿಗೂ ಅಲ್ಲ, ಥರ್ಡ್ ಪಾರ್ಟಿ ಕಡೆಯಿಂದ ಪ್ರೆಷರ್ ಜಾಸ್ತಿ ಇದೆ. ಅಗೇನ್ ಮತ್ತೆ ಕ್ಲಾರಿಟಿ ಕೊಡ್ತೀನಿ, ಥರ್ಡ್ ಪಾರ್ಟಿ ಅಂದರೆ ಹುಡುಗ ಹುಡುಗಿನೇ ಅಲ್ಲ, ಫಾದರ್ ಮದರ್ ಸಿಸ್ಟರ್ ಈ ರೀತಿನೂ ಇರ್ಬೋದು.
ಥರ್ಡ್ ಪಾರ್ಟಿ ಕಡೆಯಿಂದ ಸ್ಪೆಲ್ಸ್ ಮಾಡಿಸುವಂಥದ್ದು ಅಥವಾ ಪೂಜೆಗಳನ್ನು ಮಾಡಿಸುವಂಥದ್ದು, ಸ್ಪೆಲ್ ಕಾಸ್ಟ್ ಮಾಡಿರುವಂಥದ್ದು, ಅವರಿಗೇನೋ ಒಂದು ತಾಯ್ತ ಕಟ್ಟುವಂಥದ್ದು ಆಗಿರಬಹುದು, ಅಥವಾ ನನ್ನ ಮಗ ಅಥವಾ ನನ್ನ ಮಗಳು ನನ್ನ ಮಾತು ಕೇಳೋಂಗೆ ಇರಬೇಕು, ಯಾರ ಮಾತನ್ನು ಕೇಳಬಾರ್ದು, ಈ ರೀತಿಯಾಗಿ ಒಂದು ಸ್ಪೆಲ್ ಮಾಡಿಸಿರುವಂಥದ್ದಿದೆ. ಹಾಗಾಗಿ ಈ ವ್ಯಕ್ತಿಯಲ್ಲಿ ಸಾಕಷ್ಟು ಬದಲಾವಣೆಗಳನ್ನು ನೀವು ನೋಡ್ತಾ ಇದ್ದೀರಾ. ಹಾಗೇನೆ ಭಯ ಸಹ ಆಗ್ತಿದೆ, ನನ್ನನ್ನು ಇವ್ರು ಯಾಕೆ ಈ ಥರ ದೂರ ಮಾಡ್ತಿದ್ದಾರೆ, ನನಗೇನು ಗೊತ್ತಾಗ್ತಾ ಇಲ್ಲ ಅನ್ನುವಂಥದ್ದು. ಇನ್ನು ಕೆಲವೊಂದು ಕೇಸಲ್ಲಿ okay, he or she is still waiting. Waiting ಯಾವುದಕ್ಕೆ ಅಂದರೆ, ನೀವಾಗ ನೀವೇ ಫೋನ್ ಮಾಡ್ತೀರಾ, ನೀವಾಗ ನೀವೇ ಸಾರಿ ಕೇಳ್ತೀರಾ, ಕಾಂಪ್ರಮೈಸ್ ಆಗ್ತೀರಾ ಅನ್ನುವಂತಹ ವಿಷಯದಲ್ಲಿ he or she is waiting ಅಂತ ಹೇಳಬಹುದು. ಸ್ಪೆಷಲಿ ಲೇಟ್ ನೈಟ್ ನೀವು ಅವರನ್ನು ಅಬ್ಸರ್ವ್ ಮಾಡಿದ್ರೆ, ಅಂದರೆ ಸೋಷಿಯಲ್ ಮೀಡಿಯಾದಲ್ಲಾಗಿರಬಹುದು, ಇನ್ಸ್ಟಾದಲ್ಲಾಗಿರಬಹುದು, ಈ ರೀತಿ ಆನ್ಲೈನ್ ಇರೋದನ್ನು ನೋಡ್ತಾ ಇದ್ದೀರಾ. ಜೊತೆಗೆ ನಿಮ್ಮ ಪೋಸ್ಟ್ಗಳನ್ನೇ ಲೈಕ್ ಮಾಡುವಂಥದ್ದು ಆ್ಯಂಡ್ ಸ್ಟೇಟಸ್ನ ಅಬ್ಸರ್ವ್ ಮಾಡುವಂಥದ್ದು, ಒಂದು ಕಡೆಯಿಂದ ನಿಮ್ಮ ಜೀವನದ ಬಗ್ಗೆ ಇಂಟ್ರೆಸ್ಟು ಇದೆ, ಹಾಗೇನೆ ನಿಮ್ಮ ಕಡೆಯಿಂದ ಕ್ಲಾರಿಟಿನೂ ಬೇಕಾಗಿದೆ ಆ ಒಂದು ವ್ಯಕ್ತಿಗೆ. ಹಾಗಾಗಿ ನೀವೇನು ಆ್ಯಕ್ಷನ್ ತಗೋತೀರಾ, ನಿಮ್ಮ ಕಡೆಯಿಂದ ಏನು ಬರುತ್ತೆ ಉತ್ತರ ಅನ್ನೋದನ್ನ ಅವರು ಕ್ಯೂರಿಯಸ್ ಆಗಿ ಕಾಯ್ತಿರುವಂಥದ್ದಿದೆ. ಸಿಂಹರಾಶಿ, ಮಕರ ರಾಶಿ, ಕನ್ಯಾ ರಾಶಿ, ತುಲಾ ರಾಶಿ, ವೃಶ್ಚಿಕ ರಾಶಿ, ಮಿಥುನ ರಾಶಿ ಪ್ರೆಸೆಂಟ್ ಇರುವಂಥದ್ದಿದೆ ಮೇಷರಾಶಿ. ಈ ವ್ಯಕ್ತಿಗೆ ಕಂಪ್ಲೀಟ್ ಆಗಿ ನಾನೇನೋ ಕಳ್ಕೊಂಡ್ಬಿಟ್ಟಿದ್ದೀನಿ, ನನ್ನಿಂದ ತಪ್ಪಾಗಿದೆ ಅನ್ನುವಂಥದ್ದಂತೂ ಅರಿವಾಗಿದೆ. ಆದರೆ ಈಗೋ ಅನ್ನುವಂಥದ್ದೇನಿದೆ ಅಲ್ಲ, ನಾನು ಯಾಕಿದ್ರ ಬಗ್ಗೆ ಮಾತಾಡಬೇಕು, ಅವರಾಗ ಅವ್ರು ಮಾತಾಡಲಿ, ಆವಾಗ ಕ್ಲಾರಿಟಿ ಕೊಟ್ಟರೆ ಆಯಿತು, ಈಗ ಸದ್ಯಕ್ಕೆ ಬೇಡ ಅನ್ನುವಂಥದ್ದು. ಇಲ್ಲಿ ಇನ್ನೂ ಒಂಥರದ್ದಿದೆ. ಈ ವ್ಯಕ್ತಿ ಸಂಪೂರ್ಣವಾಗಿ ನಿಮ್ಮ ಜೀವನದಲ್ಲಿ ಬಂದಾಗ ಸಾಕಷ್ಟು ಬದಲಾವಣೆಗಳನ್ನು ತಗೊಂಡು ಬಂದಿದ್ರು. ಈಗ ಸಾಕಷ್ಟು ಕನ್ಫ್ಯೂಷನ್ಸ್ನ ತಗೊಂಡು ಬರ್ತಿದ್ದಾರೆ, ಸಾಕಷ್ಟು ವೇಟಿಂಗ್ ಅನ್ನುವಂಥದ್ದು, ಸಾಕಷ್ಟು ದುಃಖ, ನೋವು, ಹಾಗೇನೆ ಚಿಕ್ಕದಾಗಿ ಶುರುವಾಗುವಂತಹ ವಿಷಯ ಕೊನೆಗೆ ಎಂಡಾಗೋದು ಜಗಳದಲ್ಲಿ ಅನ್ನುವಂಥದ್ದು. ಆ್ಯಂಡ್ ಇಲ್ಲಿ ನೋಡಿ, ಎರಡು ಫೇಸ್ ಫೇಸ್ ಟು ಫೇಸ್ ನೋಡ್ಕೊಂತಿರೋವಂಥದ್ದು ವೆರಿ ಕ್ಲಿಯರ್ ಆಗಿ ಇಮೇಜ್ ಕ್ರಿಯೇಟ್ ಆಗಿದೆ ನೋಡಿ. ಇದು ನಿಮ್ಮ person ಆಲ್ the time ನಿಮ್ ಅಂದ್ರೆ ಇದು ಕೈ ಹಿಡ್ಕೊಂಡು ಕಿಸ್ ಕೊಡೋ ತರಾನೇ ಇದೆ, ಎಕ್ಸಾಕ್ಟ್ಲಿ ಸೇಮ್ ವೇ ಇದೆ ಇದು, ಈ ಕಡೆ ಬಾಯ್ ಈ ಕಡೆ ಗರ್ಲ್. ಆ ವ್ಯಕ್ತಿ ಅವರ ಪ್ರೀತಿಯ ಭಾವನೆಗಳನ್ನ ವಿತ್ the romantic way ನಿಮಗೆ ಕನ್ವೆ ಮಾಡ್ಕೋಬೇಕು ಅಂತಿದ್ದಾರೆ. ಸೇಮ್ ವೇ ನಿಮಗೂ ಅದೇ ಫೀಲಿಂಗ್ ಇರಬಹುದು, ಅಥವಾ ನಿಮ್ಮ ಡ್ರೀಮಲ್ಲಿ ಈ ರೀತಿ ಬರ್ತಿರಬಹುದು, ಅವರು ನಿಮ್ಮನ್ನ ಹಗ್ ಮಾಡ್ಕೊಂಡಿರೋ ರೀತಿ, ಪ್ರಪೋಸ್ ಮಾಡುವಂಥ ರೀತಿ, ಗಿಫ್ಟ್ ಕೊಡುವಂಥ ರೀತಿ, ರಿಂಗ್ ಹಾಕುವಂಥ ರೀತಿ, ನಿಮ್ಮ ಪರ್ಸನ್ನು ಅದನ್ನೇ ಫೀಲ್ ಮಾಡ್ಕೊತಾ ಇರುವಂಥದ್ದು. ಅದ್ರ ಬಗ್ಗೆ ಅವರು ಶೇರ್ ಸಹ ಮಾಡಿರಬಹುದು, ಹೇಳ್ಕೊಂಡಿರ್ಬೋದು ಹೌದು ಅವರ ಭಾವನೆಗಳನ್ನ ನಿಮ್ಮ ಹತ್ರ. ಈ ಒಂದು ಪ್ರೀತಿ ಆರು ವರ್ಷ, ಹನ್ನೆರಡು ವರ್ಷ, ನಾಲ್ಕು ವರ್ಷ, ಎರಡು ವರ್ಷ, ಕೆಲವೊಬ್ರದ್ದು ಕಾಲೇಜಿಂದಾನೇ ಇತ್ತು, ಕೆಲವೊಬ್ರದ್ದು ವರ್ಕ್ ಸ್ಪೇಸಲ್ಲೇ ಆಯಿತು, ಅಂದರೆ ಜ ಕೆಲಸ ಮಾಡುವಂಥ ಸ್ಥಳದಲ್ಲಿ, ಕೆಲವೊಬ್ರದ್ದು ಆಫ್ಟರ್ ಮ್ಯಾರೇಜ್ ಆಗಿರುವಂಥದ್ದಿದೆ. ಈ ಕನ್ಫ್ಯೂಷನಲ್ಲಿ ಈ ಒಂದು ವ್ಯಕ್ತಿನ ನೀವೆಷ್ಟು ನಂಬಿದಿರೋ ಅದೇ ರೀತಿ ಆ ವ್ಯಕ್ತಿ ನಿಮ್ಮ ಜೀವನದಲ್ಲಿ ಹೆಜ್ಜೆ ಮೇಲೆ ಹೆಜ್ಜೆ ಹಾಕ್ತಾ ಬಂದರು. ನಿಮ್ಮ ಜೊತೆಗೆ ಇರೋದ್ರ ಬಗ್ಗೆ ತುಂಬ ಸತಿ ಮಾತಾಡಿದ್ದಾರೆ. ನೀವು ಸಹ ಅವ್ರ ಕಡೆಯಿಂದ ಅದನ್ನೇ ಬಯಸ್ತಾ ಇದ್ದೀರಾ. ಬಟ್ ಈಗ ಇರೋ ಸಿಚುವೇಶನ್ ಹೆಂಗಿದೆ ಅಂದರೆ, ಅವ್ರು ಏನು ಮಾಡ್ತಾರೋ, ಅವ್ರು ಎಲ್ಲಿ ಬದಲಾಗ್ತಾರೋ, ಅವರು ರಿಯಲ್ ಆಗಿ ನನ್ನ ಲವ್ ಮಾಡ್ತಾ ಇದ್ದಾರಾ ಅಥವಾ ನನ್ನ ಟೆಸ್ಟ್ ಮಾಡ್ತಾ ಇದ್ದಾರಾ. Letter M S A V K B H letter apt ಆಗಿದೆ ಇಲ್ಲಿ. ಅಂದರೆ ಆ ಲೆಟರ್ ನಿಮ್ಮ ಹೆಸರಲ್ಲಿ ಅಥವಾ ನಿಮ್ಮ ಪಾರ್ಟ್ನರ್ ಹೆಸರಲ್ಲಿ ಬರ್ತಿರಬಹುದು. ಈ ವ್ಯಕ್ತಿಗೆ ತುಂಬ ಕನ್ಫ್ಯೂಷನ್ಸ್ ಇದೆ. ಒಂದ್ ಕಡೆ ಪ್ರೀತಿ ಉಳಿಸ್ಕೋಬೇಕಂತ ಇದೆ, ಇನ್ನೊಂದು ಕಡೆ ಮನೆಯವ್ರನ್ನ ಹೆಂಗೆ ಒಪ್ಸೋದು ಅನ್ನೋದಿದೆ, ಇನ್ನೊಂದು ಕಡೆ ಎಲ್ಲರಿಂದನೂ ಈ ಒಂದು ಪ್ರೀತಿನ ಹೈಡ್ ಮಾಡ್ತಾ ಇದ್ದಾರೆ ಅಥವಾ ಎಲ್ಲರಿಂದನೂ ನಿಮ್ಮ ಜೊತೆ ಜಗಳ ಮಾಡ್ಕೊಂಡಿರೋಂಥ ವಿಷಯನೇ ಹೈಡ್ ಮಾಡ್ತಿದ್ದಾರೆ. ಎಲ್ಲರ ಹತ್ರ ನಾರ್ಮಲ್ ಆಗಿ ಬಿಹೇವ್ ಮಾಡ್ತಿದ್ದಾರೆ, ಬಟ್ ನಿಮ್ಮ ಹತ್ರ ಅಲ್ಲ. ಪದೇ ಪದೇ ಅವ್ರು ಹೇಳುವಂಥದ್ದು, ನಾನು ಯಾವಾಗಲೂ ನಿನ್ನ ಲೈಫಲ್ಲಿ ಇರೋದಕ್ಕೆ ಬಯಸ್ತೀನಿ, ನಮ್ಮ ಲೈಫ್ನ ಸುಂದರವಾಗಿ ಮಾಡೋದಕ್ಕೆ ನಾನು ಈ ಥರದ ಆ್ಯಕ್ಷನ್ ತಗೋತಾ ಇದ್ದೀನಿ, ನನ್ನನ್ನು ಅರ್ಥ ಮಾಡ್ಕೋ, ನಾನು ಏನೇ ಮಾಡಿದ್ರು ಒಳ್ಳೇದಕ್ಕೆ ಮಾಡ್ತೀನಿ, ನಾನೆಲ್ಲೋ ಟ್ರಾವೆಲ್ ಮಾಡಿದ್ದೀನಿ ಅಥವಾ ಏನೋ ಒಂದು ನಿರ್ಧಾರ ತಗೊಂಡಿದ್ದೀನಿ ಅಂದರೆ ಅದ್ರ ಹಿಂದೆ ಒಂದು ಪರ್ಪಸ್ ಇರುತ್ತೆ, ಆದರೆ ನೀನು ಯಾವಾಗಲೂ ನೆಗೆಟಿವ್ ಯೋಚನೆ ಮಾಡ್ತೀಯಾ ಅನ್ನುವಂಥದ್ದು ನಿಮ್ಮ person ಹೇಳೋವಂಥದ್ದು. ಇತ್ತೀಚೆಗೆ ಅವರಿಗೆ ಡ್ರೀಮಲ್ಲಿ ನೀವು ಅವ್ರನ್ನ ಬಿಟ್ಟು ಹೋದಂಗೆ ಅಥವಾ ದೂರ ಆದಂಗೆ ಬಂದಿರಬಹುದು. ಅದ್ರ ಬಗ್ಗೆ ಅವ್ರು ಶೇರ್ ಸಹ ಮಾಡಿರಬಹುದು. ಡ್ರೀಮ್ಸ್ ಇಲ್ಲಿ ನನಗೆ ತುಂಬಾ ಚಾನಲ್ ಆಗ್ತಿದೆ. ಡ್ರೀಮ್ಸ್, ಕನಸುಗಳು, ಕನಸುಗಳು ತುಂಬಾ ಇಂಪಾರ್ಟೆಂಟ್. ಅದರಿಂದ ಕೆಲವೊಂದು ಮೆಸೇಜಸ್, ಕೆಲವೊಂದು ಹಿಂಟ್ ಸಿಗುತ್ತೆ ಮುಂದಿನ ಜೀವನಕ್ಕಾಗಿ. ಮೇ ಬಿ ನಿಮಗೂ ಡ್ರೀಮ್ಸ್ ಬಂದಿರಬಹುದು. ಆ ಡ್ರೀಮಲ್ಲಿ ಅವರು ತುಂಬಾ ಫೇಮ್ ನೇಮ್ ಹೊಂದಿರುವಂಥದ್ದು, ಅಂದರೆ ಒಳ್ಳೆ ಬಿಸ್ನೆಸ್ ಐಕಾನ್ ರೀತಿಯಲ್ಲಿ, ಒಳ್ಳೆಯ ಸೂಟ್ ಬೂಟ್ ಹಾಕೊಂಡಿರೋ ರೀತಿಯಲ್ಲಿ, ಅಥವಾ ನೀವು ಅನ್ಕೊಂಡಿರೋ ರೀತಿಯಲ್ಲಿ, ನೀವು ಒಳ್ಳೆ ಬಟ್ಟೆನ ಹಾಕೊಂಡಿರುವಂಥ ರೀತಿಯಲ್ಲಿ, ಡ್ರೀಮ್ ಜಾಬ್, ಯೂನಿಫಾರ್ಮ್, ಗೌರ್ಮೆಂಟ್ ಅಂದರೆ ಪೊಲೀಸ್ ಆ ಥರ ಯೂನಿಫಾರ್ಮ್ ಅಥವಾ ಲಾಯರ್ ಯೂನಿಫಾರ್ಮ್, ಆ ಥರದ ಬಟ್ಟೆ ನಾನು ಹೇಳ್ತಾ ಇರೋದು. ಅಂದರೆ ಡ್ರೀಮ್ ಜಾಬ್ ಅಥವಾ ಡ್ರೀಮ್ ವೆಡ್ಡಿಂಗ್, ಈ ರೀತಿಯ ಕನಸುಗಳನ್ನು ಸಹ ನೀವು ಕಂಡಿದ್ದೀರಾ. ನಿಮಗೆ ಇತ್ತೀಚೆಗೆ ಕನಸು ಬಿದ್ದಿರಬಹುದು.
ಒಂದೊಂದ್ಸತಿ ಈ ವಿಷಯದಲ್ಲಿ ನಿಮ್ಮ ಜೊತೆಗಿರೋರೇ ನಿಮ್ಗೆ ಯಾಕೋ ನೆಗೆಟಿವ್ನ ಹೇಳ್ಕೊಡುವಂಥದ್ದು, ಇದು ಸರಿ ಹೋಗ್ತಾ ಇಲ್ಲ, ಮೇ ಬಿ ನೀನು ಅವ್ರನ್ನ ತುಂಬಾ ನಂಬಿದ್ಯಾ, ಆ ವ್ಯಕ್ತಿ ಹಾಗಿಲ್ಲ, ಆ ವ್ಯಕ್ತಿ ನಿನ್ನ ಆ ರೀತಿ ನೋಡ್ತಾ ಇಲ್ಲ, ನೀನು ಅವರನ್ನ ತುಂಬಾ ನಂಬಿದ್ಯಾ, you have to change, ಈ ರೀತಿಯಾಗಿ ಕೆಲವೊಬ್ರು ನಿಮಗೆ ಅಡ್ವೈಸ್ ಮಾಡುವಂಥದ್ದಿದೆ. ಇದರಿಂದನೇ ನಿಮಗೆ ತುಂಬಾ ಲೋ ಫೀಲ್ ಆಗ್ತಿದೆ. ನಾನೇನಾದ್ರೂ ರಾಂಗ್ ಪರ್ಸನ್ನ ಚೂಸ್ ಮಾಡೋದ್ನ, ಅಥವಾ ಎಲ್ಲರ ಮುಂದೆ ಇವ್ರು ಒಳ್ಳೆಯವರಾಗಿ ನನ್ನನ್ನ ಕೆಟ್ಟವರಾಗಿ ಮಾಡ್ತಿದ್ದಾರಾ? ಯಾಕಂದ್ರೆ ತುಂಬಾ ವಿಷಯಗಳಲ್ಲಿ ನೀವು ಕಾಂಪ್ರಮೈಸ್ ಆಗಿರೋ ತರ ಅವರು ಅವ್ರ ಲೈಫಲ್ಲಿ ಕಾಂಪ್ರಮೈಸ್ ಆಗಿಲ್ಲ. ಹಾಗಾಗಿ ಈ ಡೌಟ್ ಬರ್ತಾ ಇರೋಂಥದ್ದು ಸಹಜ. ಅವರು ಅವ್ರ ನಾರ್ಮಲ್ ಲೈಫಲ್ಲೇ ಇದ್ದಾರೆ, ಅವರೇನು ತ್ಯಾಗ ಮಾಡಿಲ್ಲ, ಅವರೇನು ಬದಲಾಯಿಸಿಲ್ಲ. ಬದಲಿಗೆ ನಿಮಗೆ ಸಾಕಷ್ಟು ಬದಲಾಗಲು ಹೇಳ್ಕೊಟ್ಟಿದ್ದಾರೆ. ಈ ರೀತಿ ಈ ರೀತಿ ನೀನು ಇರಬೇಕು ಅನ್ನೋದ್ರ ಬಗ್ಗೆ ಚರ್ಚೆಗಳಾಗಿದೆ. ಹಾಗಾಗಿ ಈ ವ್ಯಕ್ತಿ ಸದಾ ನಿಮ್ಮನ್ನ ಅಬ್ಸರ್ವ್ ಸಹ ಅಬ್ಸರ್ವ್ ಸಹ ಮಾಡ್ತಿರ್ತಾರೆ. ನೀನ್ ಚೇಂಜ್ ಆಗಿದ್ಯಾ, ನೀನ್ ಆಗಿದ್ಯಾ ಇಲ್ವಾ, ಮುಂಚೆ ತರ ಇದೆಯಾ, ನೀನ್ ಹೀಗೆ ಇರಬೇಕು, ನೀನ್ ಹಾಗಿರ್ಬೇಕು, ಇದೆಲ್ಲ ಆ ವ್ಯಕ್ತಿ ನಿಮ್ಗೆ ಹೇಳಿರುವಂಥದ್ದು, ಶೇರ್ ಮಾಡಿರುವಂಥದ್ದು. ಆ್ಯಂಡ್ ಟಿಲ್ ನಾವು ನೀವು ಅದನ್ನ ಫಾಲೋ ಮಾಡ್ತಾ ಇದ್ದೀರಾ. ಸೊ ಇದು ನಿಮ್ಮ person ನಿಮ್ಮ ಬಗ್ಗೆ ಈಗ ಏನ್ ಯೋಚನೆ ಮಾಡ್ತಿದ್ದಾರೆ ಅನ್ನೋದ್ರ ಬಗ್ಗೆ deep felling's ಆಗಿತ್ತು. I hope ಈ ಒಂದು ರೀಡಿಂಗ್ ನಿಮಗೆ ಇಷ್ಟ ಆಗಿದೆ ಅಂತ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಇಂಟ್ರೆಸ್ಟಿಂಗ್ ಟಾಪಿಕ್ ಜೊತೆ ನಿಮ್ಮ ಜೊತೆ ಜಾಯಿನ್ ಆಗ್ತೀನಿ. Till then take care, bye.